ನಮಸ್ಕಾರ. Money magnet tree ಅಂತ ಸಿಗುತ್ತೆ. ಇದನ್ನು money crystal tree ಅಂತ ಕರೀತಾರೆ, ಕನ್ನಡದಲ್ಲಿ ದುಡ್ಡಿನ ಗಿಡ ಅಂತ. ಆ, ಈ ಒಂದು ಕ್ರಿಸ್ಟಲ್ ಟ್ರೀನ, ಮನಿ ಮ್ಯಾಗ್ನೆಟ್ ಟ್ರೀನ ನಿಮ್ಮ ಮನೆ ಒಳಗಡೆ ನಾರ್ತ್ ಈಸ್ಟ್, ಈಶಾನ್ಯ ಭಾಗದಲ್ಲಿ, ಈಶಾನ್ಯ ಮೂಲೆಯಲ್ಲಿ ಇಡ್ರಿ. ಜೊತೆಗೆ ಒಂದು ಫಿಶ್ ಅಕ್ವೇರಿಯಂ, ಗೋಲ್ಡನ್ ಫಿಶ್ ಆಗ್ಬೋದು, ಯೆಲ್ಲೋ ಕಲರ್ ರಿಲೇಟೆಡ್ಸ್ ಇರುತ್ತೆ ಗೋಲ್ಡನ್ ಫಿಶ್, ಇದನ್ನು ಅಕ್ವೇರಿಯಮ್ಮಲ್ಲಿ ಇಟ್ಬಿಟ್ಟು ಪ್ರತಿದಿನ ಈ ಮನಿ ಮ್ಯಾಗ್ನೆಟ್ ಟ್ರೀ ಮುಂದೆ, money crystal tree ಮುಂದೆ, ದುಡ್ಡಿನ ಗಿಡದ ಮುಂದೆ ಓಂ ವಸುಧರೇ ಸ್ವಾಹ, ಓಂ ನಮೋ ಧನದಾಹೇ ಸ್ವಾಹ ಅಂತ ಅನ್ಲಿಮಿಟೆಡ್ಡು ಮಂತ್ರಗಳು ಪಠಿಸ್ತಾ ಹೋಗಿ. ಇವೆಲ್ಲ ತಾಂತ್ರಿಕ ಮನಿ ರಿಲೇಟೆಡ್ಸು ಪರಿಹಾರಗಳು. ಮನೆ ಒಳಗಡೆ ಅನುಕೂಲ ಇರೋರು ಮಾಡ್ಕೊಳ್ಳಿ. ನೋಡ್ರಿ, ಹೇಳ್ತಾ ಇದ್ದೀನಿ, ಕಲಿಯುಗದಲ್ಲಿ ಆರೋಗ್ಯ ದುಡ್ಡು ಎರಡು ಕಣ್ಣುಗಳಿದ್ದಂಗೆ. ಉಳಿಸ್ಕೊಳ್ಳಿ, ಬೆಳೆಸ್ಕೊಳ್ಳಿ, ಕಾಪಾಡ್ಕೊಳ್ಳಿ. ಇಲ್ಲಿ ಆರೋಗ್ಯ ದುಡ್ಡು ಎಲ್ಲಿವರೆಗೂ ನಿಮ್ಮ ಹತ್ರ ಇರುತ್ತೋ ಭೂಮಿ ಮೇಲೆ ಆಟ. ಒಳ್ಳೆ ಮನಸ್ಸಿಟ್ಕೊಳ್ಳಿ. ಪ್ರಾಣಿ ಪಶು ಪಕ್ಷಿಗಳಿಗೆ ಆಹಾರ ದಾನ ಮಾಡಿ, ಬಡವರಿಗೆ, ಅನಾಥರಿಗೆ, ಅಂಧರಿಗೆ, ಅನಾಥಾಶ್ರಮಕ್ಕೆ, ವೃದ್ಧಾಶ್ರಮಕ್ಕೆ ಧನ ಸಹಾಯ, ಊಟದ ಸಹಾಯ ಮಾಡಿ. ನೀವು ಮಾಡುವ ಕೆಲಸದಲ್ಲಿ ದೇವ್ರನ್ನ ಕಾಣ್ರಿ. ನಮಸ್ಕಾರ.